ಹಾಯ್ ಹಲೋ ನಮಸ್ಕಾರ. ನೀವು ನೋಡ್ತಿದ್ದೀರಾ, ಫುಲ್ ನೋಡ್ತಾ ಇದ್ದೀರಾ ಯಾವ ರೀತಿ ಗುಂಡಿಗಳು ಹಳ್ಳಗಳು. ನೋಡೋಣ ಬನ್ನಿ ಯಾವ ರೀತಿ ಇದೆ ಅಂತ.
ದೊರೆಯುತ್ತದೆ.
ಹಾಯ್ ಹಲೋ ನಮಸ್ಕಾರ. ನೀವು ನೋಡ್ತಿದ್ದೀರಾ MAHADEVA vlogs YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಷಯ ಏನಂದರೆ, ಈ ಒಂದು ರೋಡ್ ಸ್ಮಾರ್ಟ್ ಲ್ಯಾಬ್ ಪ್ಲಸ್ ಮೈಕ್ಗೆ ಒಂದು ಸ್ಪಾಂಜಿನ ಸೆಟಪ್ ಮಾಡಿಕೊಂಡು ಈ ಒಂದು Bidadi Harohalli ರೋಡು ಏನು ಇದು ಇತ್ತೀಚಿನ ದಿನಗಳಲ್ಲಿ ಈ ಒಂದು ರೋಡ್ ಫೇಮಸ್ ಆಗಿದೆ. ಯಾಕಂದರೆ ಫುಲ್ಲು ರೋಡ್ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಫುಲ್ ನೋಡ್ತಾ ಇದ್ದೀರಾ ಯಾವ ರೀತಿ ಗುಂಡಿಗಳು ಹಳ್ಳಗಳು, ಫುಲ್ಲು ಗುಂಡಿ ಹಳ್ಳ ಬಿದ್ದಾಗಿದೆ ಈ ಒಂದು ರೋಡ್ನಲ್ಲಿ.
ದೊರೆಯುತ್ತದೆ.
ಯಾಕಂದರೆ ಸಿಕ್ಕಾಪಟ್ಟೆ ಹಳೆ ರೋಡ್ ಆಗೋಯ್ತು ಇದು. ಆ ಒಂದು ರೋಡ್ನಲ್ಲಿ ಒಂದು ಸ್ವಲ್ಪ ರೈಡ್ ಮಾಡ್ಕೊಬರೋಣ ಹಂಗೆ ವ್ಲಾಗ್ ಮಾಡಿಕೊಂಡು ಅಂದ್ಬಿಟ್ಟು ಈಗ ಬಂದಿದ್ದೀನಿ. ನೋಡ್ತಾ ಇದ್ದೀರಾ ಯಾವ ರೀತಿ ಇದೆ ಅಂತ. ಒಂದು ಸ್ವಲ್ಪ ಈ ಊರು ಈ ಊರಲ್ಲಿ ಮಾತ್ರ ಈ ಥರ ಇದೆ, ಇನ್ನು ಮುಂದೆ ಎಲ್ಲ ಚೆನ್ನಾಗಿ ರೋಡ್ ರೆಡಿ ಆಗಿಬಿಟ್ಟಿದೆ ಅಂತೆ. ನೋಡೋಣ ಬನ್ನಿ ಯಾವ ರೀತಿ ಇದೆ ಅಂತ. ಅದಕ್ಕೆ ಮುಂಚೆ ಈ ರೋಡ್ ಕನ್ಸ್ಟ್ರಕ್ಟ್ ಮಾಡೋಕ್ಕೆ ಮುಂಚೆ ಸಿಕ್ಕಾಪಟ್ಟೆ ತೊಂದರೆ ಇದೈತೆ ಇಲ್ಲಿ. ಓ ಏನು ಧೂಳಪ್ಪ ಇದು, ಅದು ಕ್ರೈನ್ ಧೂಳು, ಇದು ಕ್ರೈನ್ ಗಾಡಿ ಬತ್ತಲ್ಲ ಅದಕ್ಕೆ ಸಿಕ್ಕಾಪಟ್ಟೆ ಧೂಳು. ನೋಡ್ತಾ ಇದ್ದೀರಾ. ಊರು ಜನಗಳು ಇನ್ನೂ ಬಿಟ್ಟು ಕೊಟ್ಟಿಲ್ವೇನೋ, ಇಲ್ಲ ಅವ್ರಿಗೆ ಇನ್ನೂ ದುಡ್ಡು ಕೊಟ್ಟಿಲ್ವೇನೋ ಈ ಒಂದು ರೋಡ್ ಮಾಡ್ತಾ ಇರೋ ಡಿಪಾರ್ಟ್ಮೆಂಟ್ನವರು, ಅದಕ್ಕೆ ಇನ್ನೂ ಪೆಂಡಿಂಗ್ ಉಳಿದಿದೆ. ಇನ್ನು ಈ ಕಡೆ ಎಲ್ಲ ರೋಡು ಎಲ್ಲ ಆಗಾಗಿದೆ. ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ರೋಡು, ಹೊಸ ರೋಡು ರೆಡಿಯಾಗಿದೆ ಅಂತ. ಈ ರೋಡ್ ಕನ್ಸ್ಟ್ರಕ್ಟ್ ಮಾಡ್ತಾ ಇರುವಂತಹ ಎಲ್ಲ ವೆಹಿಕಲ್ಸ್ಗಳೆಲ್ಲ ಇಲ್ಲೇ ಇವೆ. ಇಲ್ಲೂ ಕೂಡ ಈ ಡಬಲ್ ರೋಡ್ ಮಾಡಬೇಕು ನೋಡಿ, ಸಿಂಗಲ್ ರೋಡ್ ಒಂದು ಮಾಡವ್ರೆ. ಆ ಕಡೆ ಮಾ ರೋಡ್ ಏನೋ ಮಾಡಬೇಕು, ಇಲ್ಲ ಹೊಸ ಬ್ರಿಡ್ಜ್ ಏನೇನೋ ಕಟ್ಟಬೇಕಂತ ಏನೇನೋ ಮಾಡ್ತಾರೆ. ಮೊದಲು ಅಲ್ಲಿ ಆ ರೋಡಲ್ಲಿ ಹೋಗ್ತಾ ಇದ್ದೀವಿ ನಾವೆಲ್ಲ. ಇವಾಗ ರೀಸೆಂಟಾಗಿ ಬ್ರಿಡ್ಜ್ ಆದಮೇಲೆ ಇಲ್ಲಿ ಹೋಗ್ತಾ ಇದ್ದೀವಿ. ಇನ್ನು ನಮ್ಮ ಮುಂದೆ ಇದೆ ಕಂಚಕನಹಳ್ಳಿ. Medamaranahalli ಆದಮೇಲೆ ಬರೋದೇ ಈ ಒಂದು ಕಂಚಕನಹಳ್ಳಿ. ಕಂಚಕನಹಳ್ಳಿವರೆಗೂ ರೋಡ್ ಮೊದಲೇ ಮಾಡಿದರು, ಆದರೆ ಇತ್ತೀಚಿನ ದಿನಗಳಲ್ಲಿ ಈ ಒಂದು ರೋಡ್ ಆರೋಳಿವರೆಗೂ, ಕಂಚಕನಹಳ್ಳಿಯಿಂದ ಆರೋಳಿವರೆಗೂ ಹಾಗೆ ಪೆಂಡಿಂಗ್ ಇತ್ತು. ಒಂದು ಏಳೆಂಟು ವರ್ಷ ಹಾಗೆ ಪೆಂಡಿಂಗ್ ಬಿಟ್ಬಿಟ್ಟಿದ್ರು. ಯಾಕೆ ಬಿಟ್ಟಿದ್ರು ಗೊತ್ತಿಲ್ಲ. ಆದರೆ ರೀಕನ್ಸ್ಟ್ರಕ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ ತಿರ್ಗಾ ಇಲ್ಲಿ ಒಂದು ಇಪ್ಪತ್ತು ಒಂದು ಯಾ ಮೂರು ನಾಲ್ಕು ತಿಂಗಳು ಆಗಿದೆ, ನಾಲ್ಕು ಒಂದು ವರ್ಷನೇ ಆಯ್ತಾ ಬತ್ತು, ಒಂದು ವರ್ಷನೇ ಆಯ್ತಾ ಬತ್ತು. ಇನ್ನೂ ಇವರು ಕನ್ಸ್ಟ್ರಕ್ಷನ್ನ ಕಂಪ್ಲೀಟ್ ಮಾಡೋಕ್ಕಾಗಲಿಲ್ಲ ಇವ್ರ ಕೈಲಿ. ಇಲ್ಲೊಂದು ಯಾವುದೋ ಕಾರ್ ಶೆಡ್ ರೆಡಿ ಆಗ್ತಾಯಿದೆ. ಈ ಒಂದು ರೋಡ್ನ ಇನ್ಸ್ಟಾಗ್ರಾಮಲ್ಲೆಲ್ಲ ಹಾಕಿ ರೋಡು ಸೂಪರಾಗಿದೆ, ಚೆನ್ನಾಗಿದೆ, ಹಂಗೆ ಹಿಂಗೆ ಅಂತ ನೀನು ಟ್ರಾಲ್ ಮಾಡ್ತಾ ಇದ್ದಿದ್ದು. ಈಗ ಫೈನಲಾಗಿ ರೋಡ್ ಸುಮಾರಾಗಿ ರೆಡಿ ಆಗಿದೆ. ಹೇಳಿದಾಗ ಒಂದು Medamaranahalli ಅನ್ನೋ ಒಂದು ಊರಿನ ಮಧ್ಯದಲ್ಲಿ ಮಾತ್ರ ಈಗ ರೋಡ್ ಚೆನ್ನಾಗಿಲ್ಲ, ಇನ್ನೂ ಕನ್ಸ್ಟ್ರಕ್ಟ್ ಮಾಡಿಲ್ಲ. ಅಲ್ಲೂ ಕೂಡ ಮಾಡ್ತಾರೆ ನಿಧಾನಕ್ಕೆ.
ಬಾ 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 ಬಾ, ಏನು ಗುಂಡಿ ಏನು ಗುಂಡಿ, ಕಾ ಬಂಡೆ ಗುಂಡಿಗಳಿಲ್ಲ. ಇನ್ನು ರೋಡ್ ಮಾಡದೇ ಇರೋದಕ್ಕೆ ಈ ಊರಿನಲ್ಲಿ ಏನು ರೀಸನ್ ಅನ್ನೋದೇ ಸರಿಯಾಗಿ ಗೊತ್ತಿಲ್ಲ. ನೋಡ್ತಾ ಇದ್ದೀರಾ, ಇಲ್ಲಿಂದ ಮುಂದೆ ನೋಡ್ತಾ ಇಲ್ಲಿಂದ ರೋಡು ಡಬಲ್ ರೋಡ್ ಚೆನ್ನಾಗಾಗಿದೆ, ಚೆನ್ನಾಗಿದೆ. ಇಲ್ಲಿಂದ ಈ ಊರು ಎಂಡಿಂಗ್ವರೆಗೂ ಫುಲ್ಲು ರೋಡು ಒಂದು ಸ್ವಲ್ಪನೂ ಚೆನ್ನಾಗಿಲ್ಲ. ಈ ಕಡೆ ಇದ್ದಂಥ ಆ ಕಡೆ ಈ ಕಡೆ ಇದ್ದಂತಹ ಇವೇನಿದು ಎಸ್ಟೇಟ್ಗಳು, ಇವೆಲ್ಲ ಎಸ್ಟೇಟು ಇವನ್ನೆಲ್ಲನೂ ಒತ್ತುವರಿ ಮಾಡಿ ರೋಡ್ಗೆ ಜಾಗ ಬೇಕು ಅಂದ್ಬಿಟ್ಟು ಇಸ್ಕೊಂಡು ಮಾತಾಡಿ ಇಸ್ಕೊಬಿಟ್ಟವ್ರೆ. ಆ ಕಡೆನೂ ಅಷ್ಟೇ, ಈ ಕಡೆನೂ ಅಷ್ಟೇ. ಇದರಿಂದ ಮುಂದೆ ಏನಿದೆ ಅದು ಊರು ಊರು ಒಳಗಡೆ ಇನ್ನೂ ಮಾಡಲಿಲ್ಲ. ನೋಡಿ ಇಲ್ಲಿ ಈ ಸರ್ಕಲ್, ಇದು Medamaranahalli ಸರ್ಕಲ್, ಇದು Medamaranahalli ಕ್ರಾಸ್ ಅಂತ ಕರಿತೀವಿ ನಾವು. ಅದು ಕ್ರಾಸ್ ಎಷ್ಟೊಂದು ಅಗಲವಾಗಿ ಮಾಡವ್ರೆ ನೋಡಿ. ಇನ್ನು ಹೀಗೆ ಹೋದರೆ ಹಾರೋಹಳ್ಳಿ, ಜಿಗಣಿ, ಬೆಂಗಳೂರು. ಹಾರೋಹಳ್ಳಿಗೆ ಹೋಗಿ ಲೆಫ್ಟ್ ತಗೊಂಡು ಹಾರೋಹಳ್ಳಿಯಿಂದ ಈ ಕಡೆಗೆ ಒಂದು ಹೈವೇ ಮಾಡವ್ರೆ. ಆ ಹೈವೇ ಮುಖಾಂತರ ನಾವು ಲೆಫ್ಟ್ ತಗೊಂಡು ಬೆಂಗಳೂರಿಗೆ ಹೋಗ್ಬೋದು. ಸ್ಟ್ರೈಟ್ ಹೋದರೆ ಜಿಗಣಿ, ಆನೇಕಲ್ಗೆಲ್ಲ ಹೋಗ್ಬೋದು. ಮುಂದೆ ಒಂದು ಎರಡು ಎರಡು ಎರಡೂವರೆ ಕಿಲೋಮೀಟ್ರ್ ಒಳಗಡೆ ನಮಗೆ ಈ ಒಂದು ಹಾರೋಹಳ್ಳಿ ಸಿಗ್ತದೆ. ಹಾರೋಹಳ್ಳಿ ತಾಲೂಕಾಕಿ ಸುಮಾರು ವರ್ಷಗಳು ಯಾಗೋದು ಈಗ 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 ಇಂಪ್ರೂವ್ಮೆಂಟು ಕಾಣ್ತಾ ಇರ್ಬೋದು, ಇಂಪ್ರೂವ್ಮೆಂಟ್ ನೋಡ್ತಾ ಇದ್ದೀವಿ. ಈ ಕಡೆ ಎಲ್ಲ ರೋಡು ಚೆನ್ನಾಗಿ ಮಾಡ್ಬಿಟ್ಟವ್ರೆ, ಏನು ಪ್ರಾಬ್ಲಮ್ ಇಲ್ಲ ಈ ಕಡೆ. ಏನೇ ಇದ್ರೂ ಆ ಕಡೆ ಮಾತ್ರ. ಮೊದಲು ಈ ರೋಡು ಕೂಡ ಚೆನ್ನಾಗಿರಲಿಲ್ಲ ಬಾ, ಈ ರೋಡು ಚಿಂದಿ ಚಿತ್ರಾನ್ನ ಆಗೋಗಿತ್ತು. ಈ ರೀಸೆಂಟಾಗಿ ಮಾಡಿರೋದ್ರಿಂದ ನಮಗೆ ಹೆಂಗೋ ಸ್ವಲ್ಪ ಗೆದ್ಕೊಂಡು. ಇದು ಪೈಪ್ಲೈನ್ ರೋಡು ಅಂತ ಇದು ಇದು ಕೂಡ ಬೋಳಾರೆಗೆ ಹೋಗ್ತದೆ. ಬೋಳಾರೆ ಏನಿದೆ ಬೆಂಗಳೂರು ರೋಡ್ ಪಕ್ಕ ಅಲ್ಲ ಸಿಗ್ತದಲ್ಲ ಒಂದು ಊರು ಬೋಳಾರೆ, ಅಲ್ಲಿಗೆ ಈ ಒಂದು ಪೈಪ್ಲೈನ್ ಹೋಯ್ತದೆ. ಬೇಕಾದಾಗ ನಾವು ಈ ಈ ರೋಡಲ್ಲೂ ಕೂಡ ನಾವು ಎಷ್ಟೋ ಸರಿ ಹೋಗಿ ಬಂದಿದ್ದೀವಿ. ಅಂದರೆ ಪೈಪ್ಲೈನ್ಗಳನ್ನ ಚೇಂಜ್ ಮಾಡ್ತಾ ಇರೋದ್ರಿಂದ ಅಲ್ಲಲ್ಲ ಅಲ್ಲಲ್ಲ ಕನ್ಸ್ಟ್ರಕ್ಟ್ ಮಾಡ್ತಾವ್ರೆ. ಇದು ಕೂಡ ಕನ್ಸ್ಟ್ರಕ್ಟ್ ಮಾಡ್ತಾಯಿದ್ರು. ಟಾರ್ ರೀಸೆಂಟಾಗಿ ಹಾಕಿರೋದು, ಇದು ಕೂಡ ಅಷ್ಟೇ ಟಾರನ್ನ ರೀಸೆಂಟಾಗಿ ಹಾಕವ್ರೆ. ಇಲ್ಲಿ I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ಒಂದು ಮೇಡಮನಹಳ್ಳಿ ಟು ಕಂಚಕನಹಳ್ಳಿ ರೋಡು ಏನಿದೆ ಆ ಒಂದು ರೋಡನ್ನ ನೋಡ್ಕೊಂಡು ನಾವು ಈಗ ಬಂದಿದ್ದೀವಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ ಸಿಗೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ ಅಂತ ಹೇಳ್ತಾ take care, tata, bye bye.